ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ದತ್ತಾಬಾಯಿ ರೊಚ್ಚು ಗೆದ್ದಿದ್ ಯಾಕೆ? ಆ ಕಡೆ ದೃಷ್ಟಿ ಅಕ್ಕ ನಾಟಕ ಮಾಡ್ತದಲ್ಲ. ಇಷ್ಟು ದಿನ ನಾಟಕ ಮಾಡಿದ ಶರು ಇವತ್ತು ದತ್ತನ ಮುಂದೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬೀಳ್ತಿದ್ದಾಳೆ. ಇದೆಲ್ಲದರ ನಡುವೆ ಆ ಕಡೆ ಬಜರಂಗಿ ನೇತ್ರಾಳನ್ನ ಪ್ರೀತಿಸಿ ತಾಳಿ ಕಟ್ಟೆ ಬಿಡ್ತಾರ. ಏನಾಯ್ತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಖಂಡಿತವಾಗ್ಲೂ ಇಲ್ಲಿ ದೃಷ್ಟಿ ನೇತ್ರಾಳನ್ನ ಹಿಂಬಾಲಿಸ್ಕೊಂಡು ಬರ್ತಾಳೆ, because ನೇತ್ರ ಸೇಫ್ಟಿಗೋಸ್ಕರ. ಏನಪ್ಪಾ ಇದು ಇಷ್ಟೊತ್ತಲ್ಲಿ ಎಲ್ಲಿಗೆ ಹೋಗ್ತಿರ್ಬೋದು, ಏನಾದರೂ ಅನಾಹುತ ಘಟಿಸ್ಬಿಟ್ರೆ ಅಂತ. ಹಾಗಾಗಿ ಅಪಾಯದಲ್ಲಿದ್ದಾರೆ ನೇತ್ರ ಅಂತ ಬಜರಂಗಿಗೆ ಮೆಸೇಜ್ ಮಾಡ್ತಾರೆ. ಹಾಗಾಗಿ ಬಜರಂಗಿ ಕೂಡ ದತ್ತುನ ಕರ್ಕೊಂಡು ಆ ಜಾಗಕ್ಕೆ ಬರ್ತಾರೆ. ಆ ಜಾಗದಲ್ಲಿ ಆಲ್ರೆಡಿ ನೇತ್ರ ಮತ್ತೆ ದೃಷ್ಟಿ ನಡುವೆ ಒಂದು ದೊಡ್ಡ ಗಲಾಟೆನೇ ಆಗಿರತ್ತೆ. ಕಪಾಳ ಮೋಕ್ಷ ಕೂಡ ಮಾಡಿಸ್ಕೊಂಡಿರ್ತಾಳೆ ದೃಷ್ಟಿ ನೇತ್ರಾಳಿಂದ. ಈ ಕಡೆ ನೇತ್ರ ನಿನ್ಗೂ ಇದಕ್ಕೂ ಸಂಬಂಧ ಇಲ್ಲ, ಬಾಯಿ ಮುಚ್ಕೊಂಡಿರು ಅಂತಾರೆ. ಅದ್ರ ನಡುವೆ ಚಿನ್ಮಯ್ ಕೂಡ ಅಲ್ಲಿಗೆ ಎಂಟ್ರಿ ಕೊಟ್ಟಿದ್ದಾಗಿದೆ. ನೀನ್ ಯಾರು ಇಲ್ಲಿ ಅಡ್ಡಿ ಬರೋದಕ್ಕೆ, ಹೋಗ್ತಾ ಇರು ಇಲ್ಲಿಂದ ಅಂತ ನೇತ್ರನ ಕರ್ಕೊಂಡು ಹೋಗ್ತಾ ಇದ್ದಾರೆ ಆ ಒಂದು ಪಾಳು ಮನೆಗೆ. ಬಟ್ ಇಲ್ಲಿ ದೃಷ್ಟಿ ಅದಕ್ಕೆ ಅವಕಾಶವನ್ನ ಮಾಡಿಕೊಡ್ತಾ ಇಲ್ಲ. ಎಲ್ಲ ಕರ್ಕೊಂಡು ಹೋದ್ರು ನಾನು ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ. ಇಷ್ಟು ಸರಿ ರಾತ್ರಿಲಿ ನಿಮಗೆ ಅಕ್ಕ ತಂಗಿರಿದ್ರೆ ನೀವು ಕಳಿಸ್ತಿದ್ರ ಅನ್ನೋ ಪ್ರಶ್ನೆಯನ್ನ ಮಾಡಿದಾಗ ನನ್ನ ತಂಗಿಗೆ ಇಷ್ಟ ಆಯ್ತು ಅಂದ್ರೆ ನಾನು ಕಳಿಸ್ತಾನೆ ಇದ್ದೆ ಅಂತ ಹೇಳ್ತಾರೆ. ಇವ್ರು ಯಾರು, ಇವ್ರನ್ನೆಲ್ಲ ಯಾಕೆ ಕರ್ಕೊಂಡು ಬಂದಿದ್ಯಾ ನೀನು ನೇತ್ರ ಅಂತ ನೇತ್ರ ಮೇಲೆ ಅಬ್ಬರಿಸ್ತಾನೆ ಚಿನ್ಮಯ್. ನನಗೂ ಕೂಡ ಗೊತ್ತಿರಲಿಲ್ಲ ಇವಳು ಫಾಲೋ ಮಾಡ್ಕೊಂಡು ಬಂದಿದ್ದಾಳೆ, ಸುಮ್ಮನೆ ಇದ್ಬಿಡು ದೃಷ್ಟಿ, ನಿಜವಾಗ್ಲೂ ನನ್ನ ತಂಟೆಗೆ ಬರಬೇಡ ಅಂತ ಹೇಳ್ತಿದ್ರೆ ನಾನು ನಿನ್ನ ಅದಕ್ಕೆ ನಿನ್ನ ಕಾಳಜಿ ಮಾಡೋದು ನನ್ನ ಧರ್ಮ, ನನ್ನ ಕರ್ತವ್ಯ ಅಂತ ಹೇಳ್ತಿದ್ದಾರೆ. ಬಟ್ ಇಲ್ಲಿ ನೇತ್ರ ಮಾತ್ರ ನಿನ್ನ ಮಾಂಗಲ್ಯದ ಮೇಲೆ ಆಣೆ, ನಿನ್ನ ಗಂಡನ ಮೇಲೆ ಆಣೆ, ನಿನ್ನ ಏನಾದರೂ ಇಲ್ಲಿಂದ ಒಂದು ಹೆಜ್ಜೆ ಕಾಲೆತ್ತಿ ಹಿಡಿದ್ರು ಕೂಡ ಅಂತ ಹೇಳಿ ಆಕೆ ಆ ಒಂದು ಪಾಳು ಮನೆಗೆ ಚಿನ್ಮಯ್ ಜೊತೆ ಎಂಟ್ರಿ ಕೊಡ್ತಾಳೆ. ಈ ಕಡೆ ದೃಷ್ಟಿಗೆ ಗಾಬರಿ ಆಗ್ತದೆ, ಏನಪ್ಪ ಏನಾದರೂ ಹೆಚ್ಚು ಕಡಿಮೆ ಆದರೆ ಏನು ಮಾಡೋದು ಅಂತ. ಹಾಗಾಗಿ ತಾಳಿ ಆಣೆ ಅನ್ನೋದೆಲ್ಲ ಮೀರಿ ಒಂದೇ ಹೆಣ್ಣಿನ ಭವಿಷ್ಯ ಮುಖ್ಯವಾಗತ್ತೆ, ಆಕೆಯ ಮರ್ಯಾದೆ ಮುಖ್ಯ ಆಗತ್ತೆ ಅಂತ ಹೇಳಿ ಆಣೆ ಭಾಷೆ ಮೀರಿ ಹೋಗಬೇಕು. ಅಷ್ಟರಲ್ಲಿ ಬಜರಂಗಿ ಜೊತೆ ದತ್ತಾಬಾಯಿ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ದತ್ತಾಬಾಯಿ ಅಲ್ಲಿಗೆ ಎಂಟ್ರಿ ಕೊಡ್ತಿದ್ದಾಗೆ ಎಲ್ಲಿ ನೇತ್ರ ಅಂತ ಹೇಳಿದಾಗ ಪಾಳು ಮನೆಯನ್ನ ತೋರಿಸ್ತಾರೆ. ಅಲ್ಲಿಗೆ ಮೂವರು ಕೂಡ ಹೋಗ್ತಾರೆ. ಮೂವರು ಕೂಡ ಹೋಗ್ತಿದ್ದಾಗೆ ಬಿಗ್ ಶಾಕ್ ಆಗ್ತದೆ. Because ಅಲ್ಲಿ ಮಂಡಿಯೂರಿ ಚಿನ್ಮಯ್ ನೇತ್ರಾಗೆ ಪ್ರಪೋಸ್ ಮಾಡ್ತಿದ್ದಾರೆ. ಪ್ರಪೋಸ್ ಮಾಡ್ತಿದ್ದಾಗೆ ಇದೆಲ್ಲವನ್ನ ಕೂಡ ನೋಡಿದೆ ಮೂವರು ಶಾಕ್ ಆಗ್ತಾರೆ. ನಂತರ ಈ ಕಡೆ ಬಜರಂಗಿ ಏನದು ನೇತ್ರ ಅಂತ ಜೋರಾಗಿ ಕೂಗ್ತಿದ್ದಾಗೆ ಬೆಚ್ಚಿ ಬೀಳ್ತಾಳೆ ಇಲ್ಲಿ ನೇತ್ರ. ಅಲ್ಲಿ ಆಲ್ರೆಡಿ ಇಲ್ಲಿ ಚಿನ್ಮಯ್ ನಿನ್ನನ್ನು ನಾನು ತುಂಬ ಚೆನ್ನಾಗಿ ನೋಡ್ಕೋತೀನಿ, ನಾನು ನಿನ್ನನ್ನು ತುಂಬ ಲವ್ ಮಾಡ್ತಾ ಇದ್ದೀನಿ, ನಾನು ಮದುವೆ ಆಗ್ತೀಯ ಅಂತ ಹೇಳಿ ಪ್ರಪೋಸ್ ಮಾಡಿರ್ತಾರೆ. ಇದೆಲ್ಲವನ್ನ ಕೂಡ ಕೇಳಿಸ್ಕೊಂಡಿರ್ತಾರೆ ದತ್ತಾಬಾಯ್. ತದನಂತರ ಈ ಕಡೆ ದೃಷ್ಟಿ ಅನ್ಕೋತಿದ್ದಾಳೆ, ಏನಪ್ಪ ಇದಕ್ಕೋಸ್ಕರ ಇವ್ರು ಇಷ್ಟೊತ್ತಲ್ಲಿ ಇಲ್ಲಿ ಕರ್ಕೊಂಡು ಬಂದಿದ್ದ, ನನ್ನಿಂದ ತಪ್ಪಾಗೋಯ್ತಾ, ಇಲ್ಲಿ ನೇತ್ರಮ್ಮ ಅವ್ರ ಮರ್ಯಾದೆ ನಾನು ತೆಗೆದ್ಬಿಟ್ನಾ, ಅವ್ರಿಗೆ ನಿಜವಾಗ್ಲೂ ಕಸಿವಿಸಿ ಆಗುವಾಗೆ ಮಾಡಿಬಿಟ್ನಾ ಇವ್ರನ್ನೆಲ್ಲರನ್ನೂ ಕೂಡ ಕರೆದು ಅಂತ ಅಂದ್ಕೊಂಡು ತುಂಬ ನೊಂದ್ಕೋತಿದ್ದಾಳೆ ದೃಷ್ಟಿ. ಇದರ ನಡುವೆ ಇತ್ತ ಕಡೆ ಏನಿದೆ ಇಲ್ಲಿ ಅಂತ ದೃಷ್ಟಿ ಇಲ್ಲಿ ತನಕ ಕರ್ಕೊಂಡು ಬಂದೆ, ಇಲ್ಲಿ ಏನಾದರೂ ಅಪಾಯ ಕಾಣಿಸ್ತಿದ್ಯಾ ಅಂತ ಹೇಳಿ ದತ್ತ ದೃಷ್ಟಿಯನ್ನ ಕೇಳ್ತಿದ್ರೆ ದೃಷ್ಟಿ ತಪ್ಪಿ ಬಾಗಿದಾಳೆ. ಈ ಕಡೆ ನೇತ್ರ ಏನಿದಲ್ಲ ಬ್ರೋ, ನನಗೆ ಪ್ರೈವಸಿನೇ ಇಲ್ವಾ, ನನ್ನ ಮನಸ್ಸಿಗೆ ಬೆಲೆನೇ ಇಲ್ವಾ, ಹಾಗಿದ್ರೆ ನನ್ನ ನಿರ್ಧಾರ ನಾನು ತಗೊಳ್ಳೇಬಾರ್ದ? ನೀನು ಮದುವೆ ಆಗಿದ್ರಿಂದ ನಿಜವಾಗ್ಲೂ ನಾವೆಲ್ಲ ಕಷ್ಟ ಅನುಭವಿಸ್ತಾ ಇದ್ದೀವಿ. ಇವಳು ಪದೇ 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 ನಮಗೆ ನಮ್ಮ ಲೈಫ್ಗೆ ಎಂಟ್ರಿ ಕೊಟ್ಟು ನಮ್ಮನ್ನು ಇರಿಟೇಟ್ ಮಾಡ್ತಿದ್ದಾಳೆ. ನಾವೆಲ್ಲ ಮೊದಲು ಎಷ್ಟು ಚಂದ ಇದ್ವಿ, ಈಗ ನನಗೆ ಪ್ರೀತಿನೇ ಸಿಗ್ತಿಲ್ಲ, ಒಂದು ಸ್ವಾತಂತ್ರ್ಯ ಸಿಗ್ತಿಲ್ಲ, ನೆಮ್ಮದಿಯಾಗಿ ಬದುಕೋಕ್ಕಾಗ್ತಿಲ್ಲ, ನೆಮ್ಮದಿನೇ ಇಲ್ದಾಗಾಗಿದೆ ಇವಳು ಬಂದಾಗಿಂದ. ಮೊದಲೆಲ್ಲ ಎಷ್ಟು ಚಂದ ಇದ್ವಿ, ನಿಜವಾಗ್ಲೂ ನನಗೆ ಇರಿಟೇಟ್ ಆಗ್ತಿದೆ, ಬದುಕೋದಕ್ಕೆ ಇಷ್ಟ ಆಗ್ತಿಲ್ಲ ನನಗೆ, ಅಷ್ಟು ಕಸಬಿಸಿ ಆಗ್ತಿದೆ ನನಗೆ ಇವಳಿಂದ ಅಂತ ಹೇಳಿ ನೇತ್ರ ಮೆಲೋ ಡ್ರಾಮಾನ ಮಾಡಿದ್ರೆ ಈ ಕಡೆ ಚಿನ್ಮಯ್, ನೀನೇನು ಯೋಚನೆ ಮಾಡಬೇಡ ನೇತ್ರ, ನಿನ್ನನ್ನು ತುಂಬ ಚೆನ್ನಾಗಿ ನೋಡ್ಕೋತೀನಿ ನಾನು, ನಿನ್ನ ಅಣ್ಣ ಎಷ್ಟು ಚೆಂದ ನೋಡ್ಕೊಂಡ್ರು ಅಷ್ಟು ಚೆನ್ನಾಗಿ ನಾನು ಕೂಡ ನಿನ್ನ ನೋಡ್ಕೋತೀನಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಬಜರಂಗಿಗೆ ಫುಲ್ ಸೆಟ್ ಬರ್ತದೆ, because Chinmay ಎಂಥವನು ಅಂತ ಬಜರಂಗಿಗೆ ಗೊತ್ತದೆ. ಬಟ್ ಇತ್ತ ಕಡೆ ನೇತ್ರ ಕೂಡ ಯಾವುದೇ ಪ್ರೀತಿ ಗೀತಿ ಇಲ್ಲ ಅಂದಿಲ್ಲ. ಆದರೆ ಇವಾಗ ಇದನ್ನೆಲ್ಲ ನೋಡಿದ್ರೆ ನಿಜವಾಗ್ಲೂ ಬಜರಂಗಿಗೆ ಸಿಟ್ಟು ಜಾಸ್ತಿ ಆಗ್ತದೆ. ಅದರ ನಡುವೆ ಈ ಕಡೆ ದತ್ತಾಬಾಯ್, ಬಜರಂಗಿ ನಿನ್ನ ನೇತ್ರನ ಕರ್ಕೊಂಡು ಬಾ, ಇವಳನ್ನು ಕರ್ಕೊಂಡು ನಾನು ಹೋಗ್ತೀನಿ ಅಂತ ಹೇಳಿ ದೃಷ್ಟಿನ ಕರ್ಕೊಂಡು ಹೊರಗಡೆ ಎಳ್ಕೊಂಡು ಕರ್ಕೊಂಡು ಬರ್ತಾರೆ. ಅತ್ತ ಕಡೆ ನಿಜವಾಗ್ಲೂ ದೃಷ್ಟಿ ಅಕ್ಕ ಸೀಮಾ ಫೋನ್ ತೊಗೊಂಡಿದ್ದಾಳೆ. ಅಪ್ಪನ ಫೋನ್ ತೊಗೊಂಡು ಯಾರಿಗೂ ಕಾಲ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ಲು. ಅಷ್ಟರಲ್ಲಿ ವಾಶ್ರೂಮ್ಗೆ ಬಂದಂಥ ರಾಜು ಅದನ್ನು ಗಮನಿಸಿದ್ದೆ ಅಕ್ಕ ಅಂದ ತಕ್ಷಣ ಫೋನ್ನ ಕೆಳಗಡೆ ಬೀಳಿಸ್ಬಿಡ್ತಾಳೆ. ಬೀಳಿಸಿದ್ದೆ, ಅಕ್ಕ ನಿನಗೆ ಫೋನ್ ಯೂಸ್ ಮಾಡೋಕ್ಕೆ ಬರುತ್ತಾ, ನಿನ್ಗೇನೋ ಅಪ್ಪ ನೆನಪೇ ಇಲ್ಲ ಅಂದರು ನಿನಗಿದೆಲ್ಲ ಹೆಂಗೆ ಹೇಗೆ ಬರುತ್ತೆ ಅಂದ ತಕ್ಷಣ ತಬ್ಬಿಬ್ಬಾಗಿದೆ ಹೊಟ್ಟೋಗ್ಬಿಡ್ತಾಳೆ. ಇದೇ ವಿಷಯನ ಹೇಳಬೇಕು ಅಂತ ಅಪ್ಪನ ಹತ್ರಕ್ಕೆ ಬಂದಿದೆ. ಅಪ್ಪನೇ ಎದ್ದೇಳಿಸ್ತಾನೆ ಎದ್ದೇಳಿಸ್ತಾನೆ ರಾಜು, ಏನೋ ಇದು ನಿದ್ರೆಗಣ್ಣಲ್ಲಿ ಎದ್ದೇಳಿಸ್ತಿದ್ಯಲ್ಲ ಇಷ್ಟೊತ್ತು ಸರಿ, ರಾತ್ರಿಲಿ ಏನಾಗಿದೆ ನಿನಗೆ ಅಂದಾಗ, ಅಪ್ಪ ನೀನು ಏನೋ ಅಕ್ಕಂಗೆ ಗೊತ್ತಾಗೋದೇ ಇಲ್ಲ ಅಂತ ಹೇಳಿದೆ ರೂಪಾ ಅಕ್ಕಂಗೆ. ಆದರೆ ಅವ್ರಿಗೆಲ್ಲ ಗೊತ್ತಾಗುತ್ತೆ, ಫೋನ್ ಯಾಕೆ ಮಾಡಿದ್ರು, ಯಾರಿಗೋ ಕಾಲ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ರು, ಅವ್ರಿಗೆ ನಿಜ ತಲೆ ಸರಿ ಇಲ್ಲ ಅಂದಿದ್ರೆ, ಯಾವುದು ನೆನಪಿಲ್ಲ ಅಂದರೆ ಫೋನ್ ಬಗ್ಗೆ ಕೂಡ ತಿಳುವಳಿಕೆ ಇರುವುದಿಲ್ಲ, ಮಾತು ಕೂಡ ಬರಲ್ಲ ಅಂತೀರ. ಫೋನ್ ತೊಗೊಂಡು ಮಾತಾಡೋಕೆ ಟ್ರೈ ಮಾಡಿದ್ರು ಅಂದರೆ ಅವ್ರಿಗೆ ಮಾತು ಕೂಡ ಬರುತ್ತೆ. ನನಗೆ ಯಾಕೋ ಅವ್ರನ್ನ ಡ್ರಾಮಾ ಮಾಡ್ತಿದ್ದಾರೆ ಅಂತ ಅನ್ನಿಸ್ತದೆ ಅಂದಾಗ ಏನು ಮಾತಾಡ್ತಿದ್ಯಾ, ಈ ಮಾತನ್ನು ಕೇಳಿಸ್ಕೊಂಡ್ರೆ ಎಷ್ಟು ಬೇಜಾರು ಮಾಡ್ಕೊಳ್ಳೋದಿಲ್ಲ ಅವಳು, ಅವ್ಳಿಗೆ ಏನೂ ಕೂಡ ಸರಿಯಾಗಿ ಗೊತ್ತಿಲ್ಲ, ಮೊಬೈಲ್ ಏನೋ ಹೊಸ್ದಾಗಿ ಕಾಣಿಸಿದೆ ಅದಕ್ಕೆ ನೋಡ್ತಿರ್ಬೋದು, ನಿನಗೆ ನೀನೇ ತಪ್ಪು ತಿಳ್ಕೊತಿದ್ಯಾ, ಸುಮ್ಮನೆ ಈ ವಿಷಯನ ದೊಡ್ಡದು ಮಾಡಬೇಡ, ನಿಮ್ಮ ಅಮ್ಮಂಗೂ ಕೂಡ ಹೇಳ್ಬೇಡ, ಮಲ್ಕೋ ಅಂತ ಹೇಳಿ ಮಲಗಿಸ್ಬಿಡ್ತಾರೆ. ಆದರೆ ರಾಜುಗಂತೂ ಇಲ್ಲ, ನೀನೇ ನೋಡಿದ್ರು ಕೂಡ ನಿಂಗೂ ಅನುಮಾನ ಬರ್ತೈತಪ್ಪ, ಖಂಡಿತ ಅಕ್ಕ ಡ್ರಾಮಾ ಮಾಡ್ತಿದ್ದಾಳೆ ಅಂತ ಅನ್ನಿಸ್ತದೆ ಅಂತ ರಾಜು ಹೇಳ್ತಿದ್ದಾರೆ. ಆ ಕಡೆ ದೃಷ್ಟಿನ ಎಳ್ಕೊಂಡು ಬಂದಿದೆ, ಏನದಲ್ಲ ಅಪಾಯನಾಯಿತು, ನೇತ್ರಾಗೆ ಎಷ್ಟು ಕಸಿವಿಸಿ ಆಯಿತು ಅನ್ನೋದು ಗೊತ್ತಿದ್ಯಾ, ಈ ರೀತಿ ಅವಮಾನ ಮಾಡಲಿಕ್ಕೆ ಕರ್ಕೊಂಡು ಬಂದ್ಯಾ ನೀನು ನನ್ನನ್ನು ಅಂತ ಹೇಳಿ ದತ್ತಬಾಯಿ ಕೇಳಿದಾಗ, ಇಲ್ಲ ದೊರೆ, ನಿಜವಾಗ್ಲೂ ಕೂಡ ನಾನು ಬೇಕು ಅಂತ ಮಾಡಿದ್ದಲ್ಲ, ರಾತ್ರಿ ರಾತ್ರಿ ಅವರು ಮನೆಯಿಂದ ಹೊರಟರು, ನನ್ಗೆ ಗಾಬರಿ ಆಯಿತು, ಅದಕ್ಕೆ ಫಾಲೋ ಮಾಡ್ಕೊಂಡು ಬಂದೆ, ಬಟ್ ಏನು ಟೆನ್ಷನಿಂದ ಅಂತ ನನಗೆ ಗೊತ್ತಿರಲಿಲ್ಲ ಅಂದಾಗ ನೀನು ನನಗೆ ಎಬ್ಬಿಸ್ಬೇಕಿತ್ತು, ಎಬ್ಬಿಸ್ದೆ ಯಾಕೆ ನೀನೇ ಬಂದೆ ಅಂತ ಕೇಳ್ತಿದ್ದಾರೆ. ನೀವು ನಿದ್ರೆ ಕಣ್ಣಲ್ಲಿ ಎಬ್ಸಿದ್ರೆ ಬೈತೀರಾ ಅನ್ನೋ ಒಂದೇ ಕಾರಣಕ್ಕೆ ನಾನು ಎಬ್ಬಿಸ್ದೆ, ಕರ್ಕೊಂಡು ನಾನೇ ಬಂದ್ಬಿಟ್ಟೆ ಅಂತ ಹೇಳಿ ದೃಷ್ಟಿ ಹೇಳಿದಾಗ, ಹೌದೌದು ನೀವೆಲ್ಲ ಎಂಥವ್ರು ಅಂತ ಗೊತ್ತು, ನನ್ನ ಹೆಂಡತಿ ಹೆಂಡತಿ ಅಂತ ಅಂದ್ಕೊಂಡು ಅದಕ್ಕೆ ಅಂದ್ಕೊಂಡು ನನ್ನ ಅಕ್ಕ ತಂಗಿರ ವಿಷಯಕ್ಕೆ ಹೋಗಬೇಡ, ಅವ್ರಿಗೆ ತೊಂದರೆ ಕೊಡಬೇಡ, ನಿಜವಾಗ್ಲೂ ನಾನು ಸಹಿಸ್ಕೋತೀನಿ ಅಂತ ಎಲ್ಲರೂ ಸಹಿಸ್ಕೋಬೇಕಾಗಿಲ್ಲ, ಪದೇ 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 ಇರಿಟೇಟ್ ಮಾಡ್ತಾ ಇದೆಯಾ ನೀನು, ನನಗೇನು ಬೇಡ ಅಂತೀನೋ ಅದನ್ನೇ ಮಾಡ್ತಾ ಇದೆಯಾ ನೀನು ಅಂತ ಹೇಳ್ತಿದ್ದಾರೆ. ಜೊತೆಗೆ ಒಂದು ಮಾತು ಹೇಳ್ತೀನಿ ಕೇಳಿಸ್ಕೊ, ದೃಷ್ಟಿ, ಸುಮ್ಮನೆ ನೀವೆಲ್ಲ ಎಂಥ ಹೆಣ್ಮಕ್ಳು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು. ತುಂಬ ಒಳ್ಳೆಯವಳಾಗಿ ನಟನೆ ಮಾಡಬೇಡ. ನೀನು ಕೂಡ ನನಗೆ ಕೈ ಕೊಟ್ಟು ಹೋದ್ರಲ್ವಾ, ಅದೇ ರೀತಿ ಅವಳು. ನೀನು ಒಂದಿನ ಹೋಗೋಳೆ. ಯಾಕೆ ಇದಕ್ಕೆಲ್ಲ ಹೆಂಡತಿ, ನಾದ್ನಿ, ಅದಕ್ಕೆ ಕರ್ತವ್ಯ, ಜವಾಬ್ದಾರಿ ಇವೆಲ್ಲ ಯಾಕೆ ಬೇಕು? ನೀನು ಕೂಡ ಅದೇ ರೀತಿ ಒಂದಿನ ಕೈ ಕೊಟ್ಟು ಹೋಗೋಳಲ್ವಾ? ನೀನೇನು ಅನ್ನೋದು ನನಗೆ ಗೊತ್ತಿಲ್ವಾ? ನೀನು ಅದೇ ಜೊತೆಗೆ ಸೇರಿದವಳು ಅಂತ ಹೇಳಿ ಇಲ್ಲಿ ದತ್ತಾಬಾಯಿ ಹೇಳಿದ ತಕ್ಷಣ ನಿಜವಾಗ್ಲೂ ದೃಷ್ಟಿಗೆ ತುಂಬ ಅಂದರೆ ತುಂಬ ಹರ್ಟ್ ಆಗುತ್ತೆ. ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ ಅವಳಿಗೆ. ತದನಂತರ ಈ ಕಡೆ ಬೆಳಿಗ್ಗೆ ಆಗ್ತಿದ್ದಾಗೆ ಶರು ಚಿನ್ಮಯ್ ಜೊತೆ ಮಾತಾಡ್ತಿದ್ದಾರೆ. ನಿಮ್ಮ ಪ್ಲ್ಯಾನ್ ಏನು ಅನ್ನೋದೇ ಗೊತ್ತಾಗಲಿಲ್ಲ, ರಾತ್ರಿ ಯಾಕೆ ಅದೆಲ್ಲ ಮಾಡಿಸ್ಬೇಕಿತ್ತು ಅಂದಾಗ, ಈಗ ತಾನೇ ನನ್ನ ಕೈ ಜೋಡಿಸಿದ್ಯಾ, ಗೊತ್ತಾಗುತ್ತೆ 48 ಅವರ್ಸ್ ಅಷ್ಟೇ, ಆ ನಂತರ ನನ್ನ ಪ್ಲ್ಯಾನ್ ಏನು, ನಾನು ಯಾಕೆ ಮಾಡಿದೆ ಅದೆಲ್ಲ ಕೂಡ ಗೊತ್ತಾಗುತ್ತೆ, ವೆಯ್ಟ್ ಇನ್ ವಾಚ್ ಅಂತ ಹೇಳ್ತಿದ್ದಾಳೆ. ಅಷ್ಟರಲ್ಲಿ ಹಿಂದೆ ತಿರುಗಿ ನೋಡ್ತಾಳೆ ದತ್ತಾಬಾಯಿ. ದತ್ತಾಬಾಯಿ ನೋಡಿದೆ ಶರು ಶಾಕ್ ಆಗ್ತಿದ್ದಾಳೆ. ಆ ಕಡೆ ನೇತ್ರನ ಮನೆ ಕರ್ಕೊಂಡು ಬರಬೇಕಿದ್ರೆ ಬಜರಂಗಿ ಏನದಲ್ಲ ನೇತ್ರ ಪ್ರೀತಿ ಮಾಡ್ತಿಲ್ಲ ಅದು ಇದು ಅಂದರೆ ಇವಾಗ ನೋಡಿದ್ರೆ ಈ ರೀತಿ ಆಗ್ತಿದೆ ಅಂದಾಗ ನನಗೂ ಕೂಡ ಗೊತ್ತಿರಲಿಲ್ಲ. ಹೌದು, ನಿನ್ಗೆ ಯಾಕೆ ಒಂದು ರೀತಿ ಜೆಲಸ್ ಫೀಲ್ ಆಗ್ತದ? ನಾನು ನಿನಗೆ ಪ್ರಪೋಸ್ ಮಾಡಿದಾಗ ಅಣ್ಣನ ವಿಷಯವಾಗಿ ನನಗೆ ಇಷ್ಟ ಇಲ್ಲ ಅದು ಇದು ಅಂದೆ, ಇವಾಗ ನೋಡಿದ್ರೆ ಬೇರೆ ರೀತಿನೇ ಬಿಹೇವ್ ಮಾಡ್ತಿದ್ಯಾ ಅಂತ ಕೇಳ್ತಿದ್ದಾರೆ. ಈ ಕಡೆ ಅದೆಲ್ಲ ಬೇಡ, ನೀನು ಅವನ್ನ ಮದುವೆ ಆಗೋದಿಲ್ಲ ಅಂತ ನನಗೆ ಮಾತು ಕೊಡು ಅಂತ ಕೇಳ್ತಿದ್ದಾರೆ ಬಜರಂಗಿ. ಹಾಗಿದ್ರೆ ನೇತ್ರ ಮಾತು ಕೊಡ್ತಾಳ? ಖಂಡಿತ ನೇತ್ರ ಜೀವನನ ಹಾಳು ಮಾಡೋಕೆ ಅಂತ ಚಿನ್ಮಯಿ ಹೋದಾಗ ಅಲ್ಲಿ ಚಿನ್ಮಯಿಂದ ನೇತ್ರ ಬದುಕನ್ನು ಕಾಪಾಡಬೇಕು ಅನ್ನೋ ಒಂದೇ ಕಾರಣಕ್ಕೆ ಇಲ್ಲಿ ನೇತ್ರಾಳನ್ನ ಬಜರಂಗಿ ಮದುವೆ ಆಗ್ತಾರೆ. ದೃಷ್ಟಿನೇ ಅದಕ್ಕೆ ಸಾಕ್ಷಿ ಕೂಡ ಆಗ್ತಾಳೆ. ಹಾಗಿದ್ರೆ ಏನಾಗ್ಬೋದು ಮುಂದೆ? ಈ ಕಡೆ ಶರು ಬಂಡವಾಳ ದತ್ತನ ಮುಂದೆ ಬಯಲಾಗಿದೆಯಾ, ಎಲ್ಲ ಕೇಳಿಸ್ಕೊಂಡಿದ್ದಾರ ದತ್ತಾಬಾಯ್?